ಅವರ ಸುದೀರ್ಘವಾದಂಥ ರಾಜಕಾರಣದ ಬದುಕಿನ ಉದ್ದಗಲಕ್ಕೂ ಕೂಡ ಆರೂವರೆ ಕೋಟಿ ಕನ್ನಡಿಗರ ಒಂದು ಸೇವೆ ಮಾಡುವ ಮೂಲಕ ಅತ್ಯಂತ ಸರಳ ಸಜ್ಜನಿಕೆಯ ಒಂದು ವ್ಯಕ್ತಿಯ ವ್ಯಕ್ತಿತ್ವ ಹೊಂದಿರತಕ್ಕಂಥ ಹೃದಯವಂತ ಅಂತಕ್ಕಂಥ ಒಂದು ಬಿರುದನ್ನ ತಾವೆಲ್ಲ ಏನ್ ಕೊಟ್ಟಿದ್ದೀರಿ. ಮಾಜಿ ಮುಖ್ಯಮಂತ್ರಿಗಳು, ಪೂಜ್ಯ ತಂದೆಯವರು ಆಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣ ಅವರ ನಾಮಪತ್ರ ಸಲ್ಲಿಕೆ ಈಗಾಗಲೇ ಕಾಳಿಕಾಂಬ ದೇಗುಲಕ್ಕೆ ಭೇಟಿ ಕೊಟ್ಟು, ಅರ್ಕೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು, ಅದಕ್ಕಿಂತ ಮುಂಚಿತವಾಗಿ ಪಕ್ಷದ ವರಿಷ್ಠರು, ರಾಷ್ಟ್ರಾಧ್ಯಕ್ಷರು, ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಾಹೇಬರು ಹಾಗೂ ನಮ್ಮ ಅಜ್ಜಿಯಾಗಿರ್ತಕ್ಕಂಥ ಚೆನ್ನಮ್ಮನವರ ಮನೆಗೆ ತೆರಳಿ ಬೆಳಿಗ್ಗೆ ಮುಂಜಾನೆ ತಂದೆ ತಾಯಿಯ ಒಂದು ಆಶೀರ್ವಾದವನ್ನ ಪಡೆದು ಇವತ್ತು ಕುಮಾರಣ್ಣ ಅವರು ಡಿ ಸಿ ಕಚೇರಿಗೆ ಹೋಗಿ ಬೆಳಗ್ಗೆ ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ಇನ್ನೊಬ್ರು ರೈತ ನಾಯಕರು mandya ಜಿಲ್ಲೆಯ ಕೆ ಆರ್ ಪೇಟೆಯ ಬೂಕನಕೆರೆಯಲ್ಲಿ ಜನ್ಮವನ್ನ ತಾಳಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು, ಹಿರಿಯಕರು, ಮುತ್ಸದ್ದಿಗಳು ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪಾಜಿ ಅವರು ಕೂಡ ಅವರ ಜೊತೆಯಲ್ಲಿ ಉಪಸ್ಥಿತರಿದ್ರು. ಜೊತೆಯಲ್ಲಿ ಗೋವಾ ರಾಜ್ಯದ ಮುಖ್ಯಮಂತ್ರಿಗಳು ಅತ್ಯಂತ ಕ್ರಿಯಾಶೀಲರಾಗಿ ಅವರ ಕೆಲಸವನ್ನ ಕಳೆದ ಎರಡು ಟರ್ಮ್ಗಳಿಂದನೂ ಗೋವಾದಲ್ಲಿ ಇವತ್ತು ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಕುಮಾರಣ್ಣ ಅವರು ಮಾತನಾಡಬೇಕಾದ್ರೆ ಹೇಳ್ತಾರೆ, ಗೋವಾ ರಾಜ್ಯದ ಮುಖ್ಯಮಂತ್ರಿಗಳು ಪ್ರಮೋದ್ ಸಾವಂತ್ಜಿ ಅವರು ಅವರು ಕೂಡ ಇವತ್ತು ಕುಮಾರಣ್ಣನ ಒಂದು ರೀತಿ ಕುಟುಂಬದ ಸದಸ್ಯರಾಗಿರ್ತಕ್ಕಂಥದ್ದು. ಬಹುಶಃ ಈ ಎನ್ ಡಿ ಎ ಒಂದು ಅಲಯನ್ಸ್ಗೆ ಮುಖ್ಯವಾದಂತ ಒಂದು ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು ಪ್ರಮೋದ್ ಸಾವಂತ್ಜಿ ಅವರು. ಅವರು ಕೂಡ ಕುಮಾರಣ್ಣನ ಜೊತೆಗೆ ಡಿ ಸಿ ಕಚೇರಿಗೆ ತೆರಳಿ ಇವತ್ತು ನಿಮ್ಮೆಲ್ಲರ ಒಂದು ಶುಭ ಹಾರೈಕೆಯೊಂದಿಗೆ, ನಿಮ್ಮೆಲ್ಲರ ಒಂದು ಆಶೀರ್ವಾದದೊಂದಿಗೆ ಇವತ್ತು ಕುಮಾರಣ್ಣ ಅವರು mandya ಲೋಕಸಭಾ ಕ್ಷೇತ್ರದಿಂದ ಇವತ್ತು ಸ್ಪರ್ಧೆಯನ್ನ ಮಾಡಿರ್ತಕ್ಕಂಥದ್ದು. ತಾವೆಲ್ಲ ತಮ್ಮ ರಾಜ್ಯದ ನಾಯಕರನ್ನ ಕಾಣ್ಲಿಕ್ಕೆ, ಅವರ ನುಡಿಮುತ್ತಿನ ಮಾತುಗಳನ್ನ ಕೇಳಲಿಕ್ಕೆ ಬಹಳ ಉತ್ಸಾಹಕತೆಯಿಂದ ತಾವೆಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದಿಂದ ತಾವೆಲ್ಲರೂ ಇವತ್ತೇನು ಈ ಒಂದು ಬೇಸಿಗೆಗಾಲದಲ್ಲೂ ಕೂಡ ಯಾವ ಬಿಸಿಲಿಗೂ ಕೂಡ ತಾವು ಲೆಕ್ಕಿಸಿದಿರಾ. ಇವತ್ತು ನೀವು ಬೆಳೆಸಿರ್ತಕ್ಕಂಥ ಮನೆ ಮಗ ಇವತ್ತು ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿಕ್ಕೆ mandya ಜಿಲ್ಲೆಯ ಎಲ್ಲ ಮತದಾರ ತಂದೆ ತಾಯಂದ್ರುಗಳು, ರೈತಾಪಿ ವರ್ಗದ ತಂದೆ ತಾಯಂದ್ರುಗಳು, ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮಹಿಳೆಯರುಗಳಿರ್ಬೋದು, ಯುವ ಸಮುದಾಯದ ಎಲ್ಲ ನನ್ನ ಅಣ್ಣ ತಮ್ಮಂದ್ರು, ಎಲ್ಲ ನಮ್ಮ ಅಕ್ಕ ತಂಗಿಯರು, ಹಲವಾರು ವರ್ಷಗಳಿಂದ ಜನತಾದಳ ಪಕ್ಷವನ್ನ ತಾವೇನು ನಿರಂತರವಾಗಿ ಬೆಂಬಲಿಸ್ಕೊಂಡ್ ಬಂದಿದ್ದೀರಿ. ನಾವು ನಿಮ್ಮ ಋಣವನ್ನ ಮರಿಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಋಣವನ್ನ ತೀರಿಸ್ತಕ್ಕಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ನಮ್ಮ ಕುಟುಂಬ, ನಮ್ಮ ಜೆ ಡಿ ಎಸ್ ಪಕ್ಷದ ಎಲ್ಲಾ ಸದಸ್ಯರುಗಳು ಅತ್ಯಂತ ಪ್ರಾಮಾಣಿಕವಾಗಿ, ಅತ್ಯಂತ ಬದ್ಧತೆ, ಕಾಳಜಿಯಿಂದ ನಿಮ್ ಜೊತೆನಲ್ಲಿ ನಿಂತು ಮಾಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಒಬ್ಬ ಪಕ್ಷದ ಯುವ ಕಾರ್ಯಕರ್ತನಾಗಿ ಈ ವೇದಿಕೆ ಮೂಲಕವಾಗಿ ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಬಯಸ್ತೇನಣ್ಣ. ಜೊತೆಯಲ್ಲಿ ಜನತಾದಳ ಪಕ್ಷದ ಎಲ್ಲ ನಮ್ಮ ಪ್ರಮುಖ ಮುಖಂಡರುಗಳಿರ್ಬೋದು, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪ್ರಮುಖ ಮುಖಂಡರುಗಳಿರ್ಬೋದು, ಎರಡೂ ಪಕ್ಷದ ಕಾರ್ಯಕರ್ತರುಗಳು, ಎಲ್ಲ ನಮ್ಮ ಪಕ್ಷದ ಕಟ್ಟಾಳುಗಳು, ಇವತ್ತೇನು ಕಳೆದ ಹದಿನೈದು ದಿನದಿಂದನೂ ಕುಮಾರಣ್ಣ ಅವರ ಹೆಸರು mandya ಲೋಕಸಭಾ ಕ್ಷೇತ್ರಕ್ಕೆ ಘೋಷಣೆ ಆಗ್ತಾ ಇದ್ದಂಗೆ ಇವತ್ತು ತಮ್ಮ ಕಾಲಿಗೆ ಚಕ್ರವನ್ನ ಕಟ್ಕೊಂಡು ಪಕ್ಷಾತೀತವಾಗಿ ಇವತ್ತು ಎಲ್ಲವನ್ನ ಮರೆತು ಯಾವುದೇ ಭಿನ್ನಾಭಿಪ್ರಾಯಗಳಿಗೆ ನಾವು ಅವಕಾಶವನ್ನ ಕೊಡೋದಿಲ್ಲ, ಯಾವುದೇ ಮನಸ್ತಾಪಗಳಿಗೆ ನಾವು ಅವಕಾಶವನ್ನ ಕೊಡೋದಿಲ್ಲ. ಇವತ್ತು ನಮ್ಮ ರಾಜ್ಯ ನಾಯಕರು ಬಂದಿದ್ದಾರೆ. mandya ಜಿಲ್ಲೆ ಮುಂದಿನ ದಿನಗಳಲ್ಲಿ ನಮ್ಮ ಕಾವೇರಿಯ ವಿಷಯವಾಗಿ, ವಿಶೇಷವಾಗಿ ನಮ್ಮ ರೈತಾಪಿ ವರ್ಗದ ತಂದೆ ತಾಯಂದ್ರ ವಿಷಯವಾಗಿ ಇವತ್ತು ಕುಮಾರಣ್ಣ ಅವರು ಮುಂದೆ ನಿಲ್ತಾರೆ, ನಮ್ ಜೊತೆ ಬಗೆಹರಿಸ್ತಾರೆ ಇವೆಲ್ಲ ಸಮಸ್ಯೆಗಳನ್ನ ಅಂತಕ್ಕಂಥದ್ದು ಸಾಕಷ್ಟು ತಮ್ಮ ಮನಸ್ಸುಗಳಲ್ಲಿ ಇವತ್ತೇನು ಒಂದು ಸ್ಥಾನವನ್ನ ಕೊಟ್ಟಿದ್ದೀರಿ. ಖಂಡಿತವಾಗ್ಲೂ ಒಬ್ಬ ಯುವಕನಾಗೆ, ಒಬ್ಬ ಯುವ ಕಾರ್ಯಕರ್ತನಾಗೆ ಹೇಳಿಸ್ಲಿಕ್ಕೆ ಬಯಸ್ತೇನಣ್ಣ. ಕಳೆದ ಹತ್ತು ದಿನದಿಂದ ನಿರಂತರವಾಗಿ ಇಲ್ಲಿ ವೇದಿಕೆ ಮೇಲೆ ಸಾಕಷ್ಟು ಜನ ನಮ್ಮ ಗಣ್ಯಾದಿ ಗಣ್ಯರು, ಎರಡೂ ಪಕ್ಷದ ಎಲ್ಲ ನಮ್ಮ ಮಾಜಿ ಶಾಸಕರುಗಳಿರ್ಬೋದು, ಮತ್ತೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡಿದಂಥವ್ರು ಅನೇಕ ಜನರು ಇವತ್ತು ಉಪಸ್ಥಿತರಿದ್ದೀರಿ.
ಏನು ಎನ್ ಡಿ ಎ ಮೈತ್ರಿಕೂಟ ಅಂತಕ್ಕಂಥ ಒಂದು ಅನೌನ್ಸ್ಮೆಂಟ್ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಾಕಷ್ಟು ಒಬ್ರಿಗೊಬ್ರು ಪರಸ್ಪರ ಒಂದು ಹೊಂದಾಣಿಕೆ ಆಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಮ್ಮೆಲ್ರಿಗೂ ಬಹಳ ಸಂತೋಷ ತಂದುಕೊಟ್ಟಿದೆ. ಕಾರಣ, ಇವತ್ತು ಈ ದೇಶದ ಹಾಗೂ ಈ ರಾಷ್ಟ್ರದ ಚುನಾವಣೆಯನ್ನ ನಾವೇನು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಮ್ಮ ರಾಜ್ಯದಲ್ಲಿ ಸುಮಾರು ಹದಿನಾಲ್ಕು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ಸಲ ಚುನಾವಣೆ ನಡೀತಾ ಇದೆ. ಮತ್ತೆ ಮುಂದಿನ ತಿಂಗಳು ಏಳನೇ ತಾರೀಕು ಎರಡನೇ ಹಂತದ ಚುನಾವಣೆ ನಡೀತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ದೇಶದ ಒಂದು ಭವಿಷ್ಯವನ್ನ ರೂಪಿಸ್ತಕ್ಕಂಥದಕ್ಕೆ ಇವತ್ತು ಪ್ರಜಾಪ್ರಭುತ್ವದ ಸುಂದರ ವ್ಯವಸ್ಥೆಯಲ್ಲಿ ನಿಮ್ಗೆ ಮತ ನೀಡ್ತಕ್ಕಂಥ ಒಂದು ಹಕ್ಕನ್ನ ಇವತ್ತು ತಾವೇನು ಇಟ್ಕೊಂಡಿದ್ದೀರಿ. ದಯಮಾಡಿ ನಾವೆಲ್ಲರೂ ನೋಡ್ಕೊಂಡ್ ಬಂದಿದ್ದೇವೆ, ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ವಿಶ್ವ ನಾಯಕ, ವಿಶ್ವದ ನಾಯಕ ಅಂತಕ್ಕಂಥದ್ದು ಇವತ್ತೇನು ಅಕ್ಕಪಕ್ಕದ ದೇಶದ ಪ್ರಧಾನಮಂತ್ರಿಗಳು ಅವ್ರಿಗೆ ಬಿರುದನ್ನ ಕೊಟ್ಟಿರ್ತಕ್ಕಂಥದ್ದು. ನೂರೈವತ್ತು ಕೋಟಿಗೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ನಮ್ಮ ಭಾರತ ದೇಶದಲ್ಲಿ ಕಳೆದ ಹತ್ತು ವರ್ಷದಿಂದ ನರೇಂದ್ರ ಮೋದಿಜಿ ಅವರ ಸಾಧನೆ ಈ ದೇಶವನ್ನ ಕಟ್ಟಲಿಕ್ಕೆ, ಈ ದೇಶದ ಸುಭದ್ರತೆಗೆ, ಈ ದೇಶದ ರಕ್ಷಣೆಗೆ, ಈ ದೇಶದ ಅಭಿವೃದ್ಧಿಗೆ ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಒಂದು ದಿನ ಕೂಡ ವಿಶ್ರಾಂತಿಯನ್ನ ಪಡೆದುಕೊಳ್ಳದೆ ಏನು ನರೇಂದ್ರ ಮೋದಿಜಿ ಅವರ ಒಂದು ಹೋರಾಟ ಇದೆ. ಇದಕ್ಕೆ ಇವತ್ತು ನಮ್ಮ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿಗಳು ಅರವತ್ತೆರಡು ವರ್ಷದ ಸುದೀರ್ಘವಾದಂತ ಅವರ ರಾಜಕಾರಣದ ಬದುಕಿನ ಉದ್ದಗಲಕ್ಕೂ ಕೂಡ ಬಹುಶಃ ಇದು ಮೊದಲನೇ ಬಾರಿ ದೇವೇಗೌಡರು ಸಾಹೇಬರು ನರೇಂದ್ರ ಮೋದಿಜಿ ಅವರಿಗೆ ಮತ್ತೊಮ್ಮೆ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಮೊನ್ನೆ ದಿನ ರಾಜ್ಯ ಸಮನ್ವಯ ಸಭೆ ನಡೆದಂತ ಸಂದರ್ಭದಲ್ಲಿ ಎರಡು ಪಕ್ಷದ ರಾಜ್ಯದ ಹಿರಿಯ ನಾಯಕರುಗಳು, ಮುಖಂಡರುಗಳು, ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಇರ್ಬೋದು, ನಮ್ಮ ಪಕ್ಷದ ಶಾಸಕ ಮಿತ್ರರುಗಳಿರ್ಬೋದು, ಅನೇಕ ಜನ ಪ್ರಮುಖ ಮುಖಂಡರುಗಳು ಭಾಗಿಯಾಗಿದ್ರು. ಬೆಂಗಳೂರಿನಲ್ಲಿ ಖಾಸಗಿ ಹೋಟ್ಲು ಏಟ್ರಿಯ ಹೋಟ್ಲಲ್ಲಿ ನಡೆದಂತ ಒಂದು ಸಭೆಯಲ್ಲಿ ಅತ್ಯಂತ ಸ್ಪಷ್ಟವಾದಂತ ಒಂದು ಸಂದೇಶವನ್ನ ಇವತ್ತು ಎರಡೂ ಪಕ್ಷದ ವರಿಷ್ಠರು ಸಾರಿರ್ತಕ್ಕಂಥದ್ದು.
ಕೇವಲ ಮೇಲ್ಮಟ್ಟದಲ್ಲಿ ಇವತ್ತು ನಾಯಕರುಗಳು ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥದ್ದಲ್ಲ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತಕ್ಕಂಥದ್ದಾದ್ರೆ ಕೆಳಮಟ್ಟದಿಂದ ಜನತಾದಳ ಪಕ್ಷ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು ಯಾವುದೇ ಭಿನ್ನಾಭಿಪ್ರಾಯಗಳಿಲ್ದ, ಯಾವುದೇ ವ್ಯತ್ಯಾಸಗಳಿಲ್ದಿರ ಇವತ್ತು ಜೊತೆಗೂಡಿ ಇವತ್ತು ಈ ಒಂದು ಗೆಲುವಿಗೆ ತಾವೆಲ್ಲರೂ ಅಣ್ಣ ತಮ್ಮಂದರ ರೀತಿನಲ್ಲಿ ಈ ಒಂದು ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಸ್ಪಷ್ಟವಾದಂತ ಒಂದು ಸಂದೇಶವನ್ನ ಇವತ್ತು ಎರಡೂ ಪಕ್ಷದ ಹಿರಿಯ ನಾಯಕರುಗಳು ಕೊಟ್ಟಿರ್ತಕ್ಕಂಥದ್ದಣ್ಣ. ನಾನು ಒಂದ್ ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನಣ್ಣ. ಕಳೆದ ಮೂರು ತಿಂಗಳಿಂದ ನಿರಂತರವಾಗಿ ಪ್ರಾರಂಭಿಕವಾಗಿ ಜೆ ಪಿ ಭವನದಲ್ಲಿ ಏನು ನಮ್ಮ ಪಕ್ಷದ ಕಚೇರಿ ಇದೆ, ಆ ಕಚೇರಿಗೆ ನಾನು ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ನಮ್ಮ ಪಕ್ಷದ ವರಿಷ್ಠರು ನನ್ನ ಹೆಗಲ ಮೇಲೆ ಒಂದು ಜವಾಬ್ದಾರಿಯನ್ನು ಹೊರಿಸಿದ್ರು. ಸಾಕಷ್ಟು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಇರ್ತಕ್ಕಂಥ ಏನು ಕ್ಷೇತ್ರಗಳಿದೆ, ಕ್ಯಾಂಡಿಡೇಟ್ಗಳಿದ್ದಾರೆ, ಪ್ರಮುಖ ಮುಖಂಡರುಗಳನ್ನ ಕರೆದು ಒಮ್ಮೆ ಅವರ ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡಬೇಕು ಅಂತಕ್ಕಂಥದ್ದು ದೇವೇಗೌಡರು ಸಾಹೇಬರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣ ಅವರು, ಜೊತೆಯಲ್ಲಿ ಬಹುಶಃ ನಮ್ಮ ಕೋರ್ ಕಮಿಟಿಯ ಅಧ್ಯಕ್ಷರು ಇನ್ನೂ ಬಂದಿಲ್ಲ ಅನ್ಕೊಳ್ತೇನೆ, ಜಿ ಟಿ ದೇವೇಗೌಡರು ಸಾಹೇಬರು ಕೂಡ ನನ್ನ ಹೆಗಲ ಮೇಲೆ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ರಣ್ಣ. ತಾವೆಲ್ಲರೂ ಬಂದಿದ್ರಿ. ಎಂಟು ಜನ ನಮ್ಮ ಎಲ್ಲ ಕ್ಯಾಂಡಿಡೇಟ್ಗಳು, ಪ್ರಮುಖ ಮುಖಂಡರುಗಳು ಜೆ ಪಿ ಭವನದಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡ್ಕೊಂಡಿದ್ವು. ಆ ಸಭೆಯಲ್ಲಿ ಬಹುಶಃ ಇಲ್ಲಿ ಸಾಕಷ್ಟು ಜನ ನಮ್ಮ ಪಕ್ಷದ ಬಹುಶಃ ಕುಮಾರಣ್ಣವರು ಹಾಗೂ ಯಡಿಯೂರಪ್ಪ ಸಾಹೇಬರು, ಪ್ರಮೋದ್ ಸಾವಂತ್ಜಿ ಅವರು, ಯದುವೀರ್ ಅವರು, ಎಲ್ಲ ಎಲ್ಲ ಗಣ್ಯಾದಿ ಗಣ್ಯರು, ಇಬ್ಬರು ರೈತರ ನಾಯಕರು, ರಾಜ್ಯದ ಹಿರಿಯ ನಾಯಕರುಗಳು ಈಗಾಗಲೇ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಸ್ವಾಗತವನ್ನ ಕೋರಬೇಕು. ತಮ್ಮ ತುಂಬು ಹೃದಯದ ಒಂದು ಸ್ವಾಗತದಿಂದ ಇಬ್ಬರು ರಾಜ್ಯ ಮಟ್ಟದ ಮಾಜಿ ಮುಖ್ಯಮಂತ್ರಿಗಳನ್ನ ಒಂದೇ ವೇದಿಕೆಯಲ್ಲಿ ಇವತ್ತು ನೋಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಹಾಗಾಗಿ ಅವರು ಇನ್ನು ಮಾತನಾಡಲಿದ್ದಾರೆ.
ಅನೌನ್ಸ್ಮೆಂಟ್ ಮಾಡ್ತೀರಾ? ಮಾಡಿ.
ಕುಮಾರಣ್ಣನ ಆಗಮನವಾಗ್ತಿದೆ. ಅದು ಜೋರಾದ ಚಪ್ಪಾಳೆಯೊಂದಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ದಯಮಾಡಿ ಎಲ್ಲರೂ ಕುಳಿತುಕೊಳ್ಬೇಕು. ಹಾಗೆ ನಿಖಿಲ್ ಕುಮಾರಸ್ವಾಮಿ ಅವರು ಮಾತನ್ನ ಮುಂದುವರಿಸಲಿದ್ದಾರೆ. ತರುವಾಯ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ದಯಮಾಡಿ ಸಹಕರಿಸ್ಬೇಕೆಲ್ರು.
ದಯಮಾಡಿ ರೋಡ್ನಲ್ಲಿ ತುಂಬಾ ಜನ ಇದ್ದಾರೆ. ಅಣ್ಣ ಬಂತು, ಕುಮಾರಣ್ಣವ್ರು ಬಂದಿದ್ದಾರೆ, ಯಡಿಯೂರಪ್ಪ ಸಾಹೇಬರಿದ್ದಾರೆ. ಈ ಕಡೆ ನೆರಳಿದೆ, ಬಿಸಿಲಲ್ಲಿ ನಿಂತ್ಕೋಬೇಡಿ. ಈ ಕಡೆ ನೆರಳಿದೆ, ಕುರ್ಚಿ ಇದೆ. ದಯಮಾಡಿ ರೋಡ್ನಲ್ಲಿ ಇರ್ತಿರ್ತಕ್ಕಂಥವ್ರು, ಎಡಗಡೆ ಇರ್ತಕ್ಕಂಥವ್ರೆಲ್ಲ ಈ ಕಡೆ ಬಲಗಡೆ ಕುರ್ಚಿ ಇದೆ, ದಯಮಾಡಿ ಬಂದು ಕೂತ್ಕೋಬೇಕು. ದಯಮಾಡಿ ನಿಖಿಲಣ್ಣ ಮಾತಾಡ್ತಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ ಒಳಗಡೆಗೆ. ದಯಮಾಡಿ ಆ ಗೇಟಿಂದ ಬರ್ತಾ ಇರ್ತಕ್ಕಂಥವ್ರೆಲ್ಲ ನೇರ ಒಳಗಡೆ ಬನ್ನಿ, ಬಲಗಡೆ ಬನ್ನಿ. ಇಲ್ಲಿ ಕುರ್ಚಿ ಇದೆ, ನೆರಳಿದೆ, ದಯಮಾಡಿ ಬಲಭಾಗಕ್ಕೆ ಬನ್ನಿ. ಆ ಗೇಟಿಂದ ಬರ್ತಾ ಇರ್ತಕ್ಕಂಥವ್ರು ನೇರ ಬನ್ನಿ, ಬಲಗಡೆಗೆ ಬನ್ನಿ. ಬಲಭಾಗ ಕುರ್ಚಿ ಇದೆ, ನೆರಳು ಇದೆ, ನಿಂತ್ಕೊಂಡು ಬರ್ತಾ ಪ್ರಮೇಯ ಬೇಡ, ದಯಮಾಡಿ ಬಲಗಡೆಗೆ ಬನ್ನಿ.
ಮಾಜಿ ಮುಖ್ಯಮಂತ್ರಿಗಳು ಎರಡು ಬಾರಿ ಈ ರಾಜ್ಯವನ್ನ, ಮೊದಲನೇ ಬಾರಿ ಇಪ್ಪತ್ತು ತಿಂಗಳು, ಎರಡನೇ ಬಾರಿ ಹದಿನಾಲ್ಕು ತಿಂಗಳುಗಳ ಕಾಲ, ಕೇವಲ ಮೂವತ್ತು ನಾಲ್ಕು ತಿಂಗಳಲ್ಲಿ, ಮೊದಲನೇ ಬಾರಿ ಇಪ್ಪತ್ತು ತಿಂಗಳಲ್ಲಿ ಮಾನ್ಯ ಕುಮಾರಣ್ಣ ಅವರು ಅತ್ಯಂತ ಜನಪರವಾದಂತ ಏನು ಕಾರ್ಯಕ್ರಮಗಳನ್ನ ರೂಪಿಸಿದ್ರು. ಬಹುಶಃ ಇವತ್ತಿಗೂ ಕೂಡ ಜನತಾ ದರ್ಶನ ಇರ್ಬೋದು, ಗ್ರಾಮ ವಾಸ್ತವ್ಯ ಇರ್ಬೋದು, ಸಾರಾಯಿನ ನಿಷೇಧ ಮಾಡಿದಂಥದ್ದಿರ್ಬೋದು, ಲಾಟ್ರಿನ ಬ್ಯಾನ್ ಮಾಡಿದಂಥದ್ದಿರ್ಬೋದು, ಹತ್ತು ಹಲವಾರು ಜನಪರವಾದಂಥ ಒಂದು ಕಾರ್ಯಕ್ರಮವನ್ನ ಈ ರಾಜ್ಯದ ಪ್ರತಿ ಬಡ ಕುಟುಂಬಗಳ ಅಭಿವೃದ್ಧಿಗೋಸ್ಕರ ಅತಿ ಚಿಕ್ಕ ವಯಸ್ಸಿನಲ್ಲೇ ಮುಖ್ಯಮಂತ್ರಿಗಳ ಸ್ಥಾನವನ್ನ, ಪಟ್ಟವನ್ನ ಅವರಿಗೆ ಸಿಕ್ಕಿದಾಗ ಸಾಕಷ್ಟು ಜನ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಇವತ್ತು ತಂದೆ ಅವರಿಗೆ ಅರವತ್ತು ನಾಲ್ಕು ವರ್ಷ ವಯಸ್ಸು.
ಎರಡ್ ಸಾವಿರದ ಆರು ಮತ್ತೆ ಏಳರ ಮಧ್ಯೆ ಇಪ್ಪತ್ತು ತಿಂಗಳ ಕಾಲ ನಾವು ಮರಿಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಬ್ರು ರೈತ ನಾಯಕರು, mandya ಜಿಲ್ಲೆಯ ಕೆ ಆರ್ ಪೇಟೆಯ ಬೂಕನ್ಕೆರೆನಲ್ಲಿ ಜನ್ಮವನ್ನ ತಾಳಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಯಡಿಯೂರಪ್ಪಾಜಿ ಅವರು, ಅವರ ಒಂದು ಸಹಕಾರದೊಂದಿಗೆ ಅವತ್ತಿನ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಶಾಸಕ ಮಿತ್ರರ ಸಹಕಾರದೊಂದಿಗೆ ಇಪ್ಪತ್ತು ತಿಂಗಳುಗಳ ಕಾಲ ಕುಮಾರಣ್ಣ ಅವರು ಮೊದಲನೇ ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಬಹುಶಃ ಅವತ್ತಿನ ರಾಜಕಾರಣದ ಸನ್ನಿವೇಶಗಳು ಈ ಪಕ್ಷವನ್ನ ಉಳಿಸ್ತಕ್ಕಂಥ ಒಂದು ದಿಕ್ಕಿನಲ್ಲಿ ಕುಮಾರಣ್ಣನ ಜೊತೆ ಇದ್ದಂಥ ಶಾಸಕ ಮಿತ್ರರು ಕುಮಾರಣ್ಣನಿಗೆ ಧೈರ್ಯ ಮಾಡಿ, ನೀವು ಈ ಪಕ್ಷವನ್ನ ಉಳಿಸ್ಬೇಕು, ನೀವು ಮುನ್ನುಗ್ಗಬೇಕು, ಈ ಪ್ರಾದೇಶಿಕ ಪಕ್ಷವನ್ನ ಹೋರಾಟದ ಹಿನ್ನೆಲೆಯಲ್ಲಿ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಾಹೇಬ್ರ ಒಂದು ಶ್ರಮದಿಂದ ಲಕ್ಷಾಂತರ ಜನ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರ ಒಂದು ಹೋರಾಟದಿಂದ ಏನ್ ಕಟ್ಟಿದ್ದಾರೆ, ಇದನ್ನ ತಾವು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಸಾಕಷ್ಟು ಶಾಸಕ ಮಿತ್ರರ ಒಂದು ಅಭಿಪ್ರಾಯದ ಮೇಲೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಪಟ್ಟವನ್ನ ಅಲಂಕರಿಸ್ತಾರೆ. ಸಾಕಷ್ಟು ಪ್ರಶ್ನೆಗಳು ಉದ್ಭವವಾಯಿತು. ಯಾವ ರೀತಿ ಕುಮಾರಣ್ಣನಿಗೆ ರಾಜಕಾರಣದ ಅನುಭವ ಇದೆ, ಯಾವ ರೀತಿ ರಾಜ್ಯವನ್ನ ನಡೆಸಬಹುದು ಅಂತಕ್ಕಂಥದ್ದು ಪ್ರಶ್ನೆಗಳೇನಿತ್ತು, ಆ ಪ್ರಶ್ನೆಗಳಿಗೆ ಇಪ್ಪತ್ತು ತಿಂಗಳ ಕಾಲ ಏನು ಗ್ರಾಮ ವಾಸ್ತವ್ಯ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ರೂಪಿಸಿದ್ರು. ಪ್ರತಿ ಗ್ರಾಮ ಗ್ರಾಮಗಳಿಗೆ ತೆರಳಿ ಸಂಪೂರ್ಣ ಗ್ರಾಮದ ಅಭಿವೃದ್ಧಿ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಒಟ್ಟಿಗೆ ಗ್ರಾಮದಲ್ಲಿ ವಾಸ್ತವ್ಯವನ್ನ ಹೂಡಿ ಆ ಗ್ರಾಮದ ಅಭಿವೃದ್ಧಿಗೆ, ಗ್ರಾಮದ ಪರವಾಗಿ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥ ತಂದೆ ತಾಯಂದ್ರ ಪರವಾಗಿ ಒಂದು ಚಿಂತನೆಯನ್ನ ಮಾಡಿ ರಾಜ್ಯದಲ್ಲಿ ಗ್ರಾಮ ವಾಸ್ತವ್ಯ ಅಂತಕ್ಕಂಥ ಒಂದು ಅತಿ ಅದ್ಭುತವಾದಂಥ ಜನಪರವಾದಂಥ ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥದ್ದು ಬಹುಶಃ ಹಲವಾರು ಐತಿಹಾಸಿಕವಾದಂಥ ಕಾರ್ಯಕ್ರಮಗಳು. ನಾನು ಚಿಕ್ಕ ವಯಸ್ಸಿನಲ್ಲಿ ಏನು ಪಿ ಯು ಸಿನಲ್ಲಿದ್ದೆ, ಅವಾಗ ನನಗಿನ್ನೂ ಹದಿನಾರು ವರ್ಷ ವಯಸ್ಸು, ನನ್ನ ಕಣ್ಣಿಗಿನ್ನೂ ಕಟ್ಟದಂಗಿದೆ. ಏನು ಅನುಗ್ರಹ ಅಂತಕ್ಕಂಥ ಮುಖ್ಯಮಂತ್ರಿಗಳ ಮನೆ ಇದೆ, ಪಕ್ಕದಲ್ಲಿ ಕೃಷ್ಣ ಕಚೇರಿ. ಕೃಷ್ಣ ಕಚೇರಿಯಲ್ಲಿ ಜನತಾ ದರ್ಶನ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ರಾಜ್ಯದಿಂದ ಅನೇಕರು ಬಡವರುಗಳು, ನೊಂದಿರ್ತಕ್ಕಂಥ ಶೋಷಿತರು, ಎಲ್ಲಾ ವರ್ಗದ ಜನತೆ ಕೂಡ ಕುಮಾರಣ್ಣನ ಬಳಿ ಬಂದಂತ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಒಂದು ತೊಟ್ಟು ನೀರನ್ನ ಕುಡಿದಿರ ಅಧಿಕಾರಿಗಳ ಜೊತೆನಲ್ಲಿ ನಿಂತು ಕೃಷ್ಣ ಕಚೇರಿಯಲ್ಲಿ ಬಂದಂತ ಪ್ರತಿಯೊಬ್ಬರಿಗೂ ಕೂಡ ಪ್ರಾಮಾಣಿಕವಾಗಿ ಅವರ ಸಮಸ್ಯೆಗಳಿಗೆ ಅತ್ಯಂತ ಪ್ರಾಮಾಣಿಕವಾಗಿ ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕವಾದಂತ ಒಂದು ಮುಖ್ಯಮಂತ್ರಿ ಅಂತಕ್ಕಂಥದ್ದು ಈಗಾಗಲೇ ತಾವೆಲ್ಲರೂ ಒಂದು ಬಿರುದನ್ನ ಕೊಟ್ಟಿದ್ದೀರಣ್ಣ. ಹಾಗಾಗಿ ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಇವತ್ತು ಕೂಡ ನಾನು ನೆನೆಸ್ಕೊಳ್ಬೇಕಾಗ್ತದೆ, ಮತ್ತೊಮ್ಮೆ ರಾಜ್ಯದಲ್ಲಿ ಬರಗಾಲ ಪ್ರಾರಂಭ ಆಗಿದೆ. ಯಾವ ರೀತಿ ಎರಡ್ ಸಾವಿರದ ಹದಿಮೂರು ಹಾಗೂ ಹದಿನೆಂಟರ ಮಧ್ಯೆ ಇವತ್ತಿನ ಗೌರವಾನ್ವಿತ ಮುಖ್ಯಮಂತ್ರಿಗಳು Siddaramaiah ಅವರ ಸರ್ಕಾರ ಹಾಗೂ ಹದಿನೆಂಟರ ಮಧ್ಯದಲ್ಲಿ ಇದೇ ರೀತಿ ರಾಜ್ಯದಲ್ಲಿ ಬರಗಾಲ ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಸಾಕಷ್ಟು ಜನ ರೈತಾಪಿ ವರ್ಗದ ತಂದೆ ತಾಯಿಂದ್ರು ತಮ್ಮ ಕೃಷಿಯ ಚಟುವಟಿಕೆಗಳಿಗೆ ತಾವು ಸಾಲವನ್ನ ಏನು ಪಡೆದಿದ್ರಿ, ಆ ಸಾಲವನ್ನ ತೀರ್ಸ್ಲಿಕ್ಕಾಗ್ದಿರ ಆ ಸಾಲದ ಹೊರೆಯನ್ನ ತಾವು ಹೆಗಲ ಮೇಲೆ ಎತ್ಕೊಂಡು ಮನನೊಂದು ಸಾಕಷ್ಟು ಜನ ರೈತಾಪಿ ವರ್ಗದ ತಂದೆ ತಾಯಿಂದ್ರುಗಳು ಇಡೀ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಪ್ರಾರಂಭ ಆದಂತ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಯಾವುದೇ ಅಧಿಕಾರದಲ್ಲಿರ್ಲಿಲ್ಲ, ಕುಮಾರಣ್ಣ ಅವರ ಸರ್ಕಾರ ರಾಜ್ಯದಲ್ಲಿರ್ಲಿಲ್ಲ. ಆದ್ರೆ ಕುಮಾರಣ್ಣ ಅವರು ರೈತರ ಮಗನಾಗಿ ರೈತರ ಪರವಾಗಿ ಎಂದಿಗೂ ಕೂಡ ಚಿಂತನೆ ಮಾಡ್ತಕ್ಕಂಥ ನಾಯಕರಾಗಿ ಪ್ರತಿ ರೈತ ಕುಟುಂಬದ ಮನೆಗಳಿಗೆ ತೆರಳಿದ್ರು. ಸಾಂತ್ವನವನ್ನ ಹೇಳದಷ್ಟೇ ಅಲ್ದಿರ ಅವ್ರ ಕೈಲಾದ ಮಟ್ಟಕ್ಕೆ ಆರ್ಥಿಕವಾಗಿ ನೆರವನ್ನ ನೀಡಿ ಅವತ್ತು ಒಂದು ದೃಢವಾದಂತ ಸಂಕಲ್ಪವನ್ನ ಕುಮಾರಣ್ಣ ಅವರು ಏನ್ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಘೋಷಣೆಯನ್ನ ಮಾಡ್ತಾರೆ, ಒಂದು ಮಾತನ್ನ ಕೊಡ್ತಾರೆ. ಏನಂತ ಕೊಡ್ತಾರಣ್ಣ? ಒಮ್ಮೆ ಆರೂವರೆ ಕೋಟಿ ಕನ್ನಡಿಗರು ಒಮ್ಮೆ ಈ ಪ್ರಾದೇಶಿಕ ಪಕ್ಷಕ್ಕೆ, ಒಮ್ಮೆ ಕುಮಾರಣ್ಣನ ನಾಯಕತ್ವದ ಮೇಲೆ ವಿಶ್ವಾಸ ಇಟ್ಟಿ ಸಂಪೂರ್ಣ ಬಹುಮತ ಕೊಡಿ ಅಂತಕ್ಕಂಥದ್ದು ಅಂಗ್ಲಾಚಿ ಬೇಡ್ತಾರೆ ಕುಮಾರಣ್ಣ ಅವರು. ಆದ್ರೆ ನಮಗೆ ಬಂದಂಥದ್ದು ಕೇವಲ ಮೂವತ್ತೇಳು ಸ್ಥಾನಗಳು. ಕೇವಲ ಮೂವತ್ತೇಳು ಸ್ಥಾನಗಳನ್ನ ಪಡೆದಿದ್ರು ಕೂಡ ಕುಮಾರಣ್ಣ ಅವರು ಅವರು ಕೊಟ್ಟಂತ ಮಾತನ್ನ ವಾಪಸ್ ಪಡೆದುಕೊಳ್ಳಿಲ್ಲ. ಆದ್ರೆ ಅವರು ಕೊಟ್ಟಂತ ಮಾತನ್ನ ಸಂಪೂರ್ಣವಾಗಿ ಈ ದೇಶದ ಇತಿಹಾಸದಲ್ಲಿ ಯಾವುದಾದ್ರೂ ರಾಜ್ಯದ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಕೊಟ್ಟಿರ್ತಕ್ಕಂಥ ಮಾತನ್ನ, ರೈತರುಗಳು ಸಂಕಷ್ಟದಲ್ಲಿ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ಗಮನಿಸಿ ಸಾಲವನ್ನ ಮನ್ನಾ ಮಾಡ್ತಕ್ಕಂಥ ಒಂದು ಏನಾದ್ರೂ ಉದಾಹರಣೆ ಇದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಅದು ರೈತರ ಮಗನಾಗಿರ್ತಕ್ಕಂಥ ಕುಮಾರಣ್ಣ ಅವರು ಅಂತಕ್ಕಂಥದ್ದು ಇವತ್ತು ನಾವು ಹೇಳ್ಬೇಕಾಗ್ತದೆ. ಗೋವಾ ರಾಜ್ಯದ ಮುಖ್ಯಮಂತ್ರಿಗಳು ಪ್ರಮೋದ್ ಸಾವಂತ್ ಜಿ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಬಹುಶಃ ನಾನಾಗ್ಲೇ ಪ್ರಾರಂಭಿಕವಾಗಿ ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ದೆ, ದಯಮಾಡಿ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಪ್ರಮೋದ್ ಸಾವಂತ್ ಜಿ ಅವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡ್ತೇನೆ.
ಪ್ರಮೋದ್ ಸಾವಂತ್ಜಿ ಅವರು ಇವತ್ತು ಕುಮಾರಣ್ಣ ಅವರ ನಾಮಪತ್ರ ಸಲ್ಲಿಕೆಯ ದಿನದಂದು ಗೋವಾ ಮುಖ್ಯಮಂತ್ರಿಗಳು ಪ್ರಮೋದ್ ಸಾವಂತ್ಜಿ ಅವರು ದಯಮಾಡಿ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಕುಮಾರಣ್ಣ ಅವ್ರಿಗೆ, ಪ್ರಮೋದ್ ಸಾವಂತ್ಜಿ ಅವರಿಗೆ ಇಬ್ಬರಿಗೂ ಕೂಡ ತಾವು ಆಶೀರ್ವದಿಸಬೇಕು ಅಂತ ಕೇಳ್ತಾ, ನಾನು ಪ್ರಾರಂಭಿಕವಾಗಿ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ದೆ ಅಣ್ಣ, ಇವತ್ತು ಪ್ರಮೋದ್ ಸಾವಂತ್ ಜಿ ಅವರು ಈ ಎನ್ ಡಿ ಎ ಅಲಯನ್ಸ್ಗೆ ಬಹಳ ಮುಖ್ಯವಾದಂತ ಒಂದು ಪಾತ್ರವನ್ನ ನಿರ್ವಹಿಸಿರ್ತಕ್ಕಂಥವ್ರು. ಬಹಳ ಚಿಕ್ಕ ವಯಸ್ಸಿನಲ್ಲಿ ಗೋವಾ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎರಡನೇ ಟರ್ಮಲ್ಲಿ ಅತ್ಯಂತ ವೇಗವಾಗಿ ಇವತ್ತು ಗೋವಾ ರಾಜ್ಯ ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡೋಗ್ತಾ ಇರ್ತಕ್ಕಂಥ ಪ್ರಮೋದ್ ಸಾವಂತ್ಜಿ ಅವರು ಇವತ್ತು ಮಾನ್ಯ ಕುಮಾರಣ್ಣ ಅವರ ಒಂದು ನಾಮಪತ್ರ ಸಲ್ಲಿಕೆಯ ದಿನ ಅವರ ಸಮಯವನ್ನ ನಿಗದಿ ಮಾಡಿ ಅವರ ಬಿಡುವಿಲ್ದಿರ ಕಾರ್ಯಕ್ರಮದಲ್ಲಿ ಇವತ್ತು ಬಂದು ಇವತ್ತು ನಮ್ಮ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಮ್ಮೆಲ್ರಿಗೂ ಅತ್ಯಂತ ಸಂತೋಷ ತಂದ್ಕೊಟ್ಟಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಬಹುಶಃ ಕುಮಾರಣ್ಣನ ಗುಣವನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಿ. ಯಾರು ಕುಮಾರಣ್ಣ ಅವ್ರ ಜೊತೆ, ಕುಮಾರಣ್ಣ ಅವರ ಒಂದು ಜೊತೆಯಲ್ಲಿ ಒಂದು ಸಂಬಂಧವನ್ನ ಬೆಳೆಸ್ತಾರೆ, ಅವ್ರು ಎಂದಿಗೂ ಕೂಡ ಸಂಬಂಧವನ್ನ ಕಳ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದ್ರೆ ಅಂತ ಒಂದು ವ್ಯಕ್ತಿತ್ವ ಕುಮಾರಣ್ಣ ಅವ್ರದ್ದು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆ ಅನೇಕ ಸಂದರ್ಭದಲ್ಲಿ ನಾವು ಗಮನಿಸಿರ್ತಕ್ಕಂಥದ್ದು. ನಾನು ಹೆಚ್ಚಾಗಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಒಂದು ಎರಡು ಮೂರು ವಿಷಯಗಳ ವಿಷಯಗಳನ್ನ ನಾನು ತಿಳಿಸಿ ಇಲ್ಲಿಂದ ಬೆಂಗಳೂರು ಗ್ರಾಮಾಂತರದಲ್ಲಿ ಮೊದಲನೇ ಬಾರಿ ಜಯದೇವ ನಿರ್ದೇಶಕರಾಗಿ ಹಲವಾರು ದಶಕಗಳಿಂದ ನಿಸ್ವಾರ್ಥವಾಗಿ, ಯಾವುದೇ ಸ್ವಾರ್ಥ ಇಲ್ದಿರ, ಯಾವುದೇ ಅಪೇಕ್ಷೆ ಇಲ್ದಿರ ಇವತ್ತು ಜಯದೇವ ನಿರ್ದೇಶಕರಾಗಿ ಹಲವಾರು ಲಕ್ಷಾಂತರ ಬಡ ಕುಟುಂಬಗಳಿಗೆ ಉಚಿತವಾದಂಥ ಶಸ್ತ್ರಚಿಕಿತ್ಸೆಯ ಮೂಲಕ ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಸ್ಥಾನದಲ್ಲಿ ಇವತ್ತು ಜನಗಳು ದೊಡ್ಡ ಸ್ಥಾನ ಅಂತಕ್ಕಂಥದ್ದಾದ್ರೆ ಹೃದಯದಲ್ಲಿ ಇವತ್ತು ಒಂದು ಸ್ಥಾನವನ್ನ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಏನು ಹೃದಯವಂತ ಅಂತಕ್ಕಂಥ ಇಡೀ ರಾಜ್ಯದ ಉದ್ದಗಲಕ್ಕೂ ಬಿರುದನ್ನ ಕೊಟ್ಟಿದ್ದಾರೆ. ಇವತ್ತು ಅವರು ಕೂಡ ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ಅರ್ಜಿಯನ್ನ ಈಗಾಗಲೇ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಹಾಗಾಗಿ ಇಲ್ಲಿಂದ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸಿ ಮಾನ್ಯ ಕುಮಾರಣ್ಣ ಅವರು ಕೂಡ ಬೆಂಗಳೂರು ಗ್ರಾಮಾಂತರಕ್ಕೆ ಬರ್ತಾರಣ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆಯ ಒಂದು ಸಂದರ್ಭದಲ್ಲಿ, ಹದಿನೆಂಟರ ಸಂದರ್ಭದಲ್ಲಿ ತಾವೆಲ್ಲರೂ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಶಾಸಕರುಗಳಿಗೆ ಅತಿ ಹೆಚ್ಚು ಪ್ರಚಂಡ ಬಹುಮತವನ್ನು ತಾವೆಲ್ಲ ಕೊಟ್ಟಿದ್ರಿ. ಅದಕ್ಕೆ ಮೂಲ ಉದ್ದೇಶ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ್ರೆ ರೈತರ ಸಾಲವನ್ನ ಮನ್ನಾ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದಾರೆ. ರೈತರ ಮಗಂಗೆ ನಾವೆಲ್ಲರೂ ಬೆಂಬಲ ಸೂಚಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ತಂದೆ ತಾಯಂದ್ರುಗಳು ಹದಿನೆಂಟರಲ್ಲಿ ಏಳಕ್ಕೆ ಏಳು ಅಂದ್ರೆ ಇಲ್ಲಿ ಸಾರಾ ಮಹೇಶಣ್ಣವರು ಇದ್ದಾರೆ. ಸುಮಾರು ಎಂಟು ವಿಧಾನಸಭಾ ಕ್ಷೇತ್ರದ ಒಂದು ಗೆಲುವಿಗೆ ಅತ್ಯಂತ ಪ್ರಚಂಡವಾದಂತ ಒಂದು ಬಹುಮತವನ್ನ ತಾವೆಲ್ಲರೂ ಕೊಟ್ಟಂತ ಮಹಾಜನತೆ ಅಣ್ಣ. ನಾನಿವತ್ತು ನೆನ್ಸ್ಕೊಳ್ಬೇಕಾಗ್ತದೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ ಕಾಂಗ್ರೆಸ್ ಪಕ್ಷದವರು ಕುಮಾರಣ್ಣ ಅವ್ರಿಗೆ ಮೂವತ್ತೇಳು ಸ್ಥಾನಗಳು ಬಂದಂತ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಯಾರ ಮನೆ ಬಾಗಿಲಿಗೂ ಹೋಗ್ಲಿಲ್ಲ. ಕಾಂಗ್ರೆಸ್ ಪಕ್ಷದ ದೆಹಲಿಯ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ಕುಮಾರಣ್ಣನ ಹತ್ರ ಬರ್ತಾರೆ. ಕುಮಾರಣ್ಣನ್ಗೆ ಹೇಳ್ತಾರೆ, ಕುಮಾರಣ್ಣ, ಐದು ವರ್ಷಗಳ ಕಾಲ ನಿಮ್ಗೆ ಈ ರಾಜ್ಯವನ್ನ ಆಡಳಿತ ಮಾಡ್ಲಿಕ್ಕೆ ಸಂಪೂರ್ಣವಾಗಿ ನಾವು ಎಲ್ಲಾ ರೀತಿಯಾದಂತ ಸಹಕಾರ ಕೊಡ್ತೇವೆ, ದಯಮಾಡಿ ನೀವು ಕಾಂಗ್ರೆಸ್ ಪಕ್ಷದ ಜೊತೆನೆ ಇವತ್ತು ಸರ್ಕಾರವನ್ನ ರಚನೆ ಮಾಡಬೇಕು ಅಂತಾರೆ. ಭಾರತೀಯ ಜನತಾ ಪಾರ್ಟಿಯವರು ಕೂಡ ಆ ಒಂದು ಸಂದರ್ಭದಲ್ಲಿ ಕುಮಾರಣ್ಣನಿಗೆ ಬೆಂಬಲವನ್ನ ಸೂಚಿಸಲಿಕ್ಕೆ ತಯಾರಿದ್ರು. ಆದ್ರೆ ಕುಮಾರಣ್ಣವರು ಏನು ಪಕ್ಷದ ವರಿಷ್ಠರು ದೇವೇಗೌಡರು ಸಾಹೇಬರು ಜಾತ್ಯತೀತ ಅಂತಕ್ಕಂಥ ಒಂದು ಸಿದ್ಧಾಂತ ಮೇಲೆ ಈ ಪಕ್ಷವನ್ನ ಕಟ್ಟಿದ್ದಾರೆ. ಈ ವಯಸ್ಸಿನಲ್ಲಿ ದೇವೇಗೌಡರು ಸಾಹೇಬರಿಗೆ ಮನಸ್ಸಿಗೆ ನೋವನ್ನ ಉಂಟು ಮಾಡಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ದೇವೇಗೌಡರು ಸಾಹೇಬರು ಎಲ್ಲಿ ನೋವು ಪಟ್ಕೊಳ್ತಾರೋ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಜೊತೆ ಇವತ್ತು ಸರ್ಕಾರವನ್ನ ರಚನೆ ಮಾಡ್ತಾರೆ. ರೈತರ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಎರಡು ಬಾರಿ ರಾಜ್ಯವನ್ನ ಆಡಳಿತವನ್ನ ಮಾಡಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪಾಜಿ ಅವರು mandya ಜಿಲ್ಲೆಯ ಕೆ ಆರ್ ಪೇಟೆಯ ಬೂಕನಕೆರೆಯಲ್ಲಿ ಹುಟ್ಟಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪಾಜಿ ಅವರು ಇವತ್ತು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲ ಎರಡೂ ಪಕ್ಷದ ಕಾರ್ಯಕರ್ತರು, ಎಲ್ಲ ನಮ್ಮ ಜಿಲ್ಲೆಯ ತಂದೆ ತಾಯಂದ್ರುಗಳು ಜೋರಾದ ಒಂದು